ನಮಸ್ಕಾರ. ಇನ್ನೇನು ಅಕ್ಷಯ ತೃತೀಯ ಬಂತಲ್ವ? ಏನಿದು ಅಕ್ಷಯ ತೃತೀಯ? ಯಾಕೆ ಈ ದಿನಕ್ಕೆ ಅಷ್ಟೊಂದು ಮಹತ್ವ? ಏನೇನು ನಡೆದಿದೆ ಇಂತಹ ಒಂದು ಶುಭ ದಿನದಲ್ಲಿ ಅಂತ ತಿಳಿಸ್ಕೊಡುವಂತಹ ಸುಂದರವಾದ ಬರಹ ಹಾಡು ಶ್ರೀಮತಿ ಭಾಗ್ಯಲಕ್ಷ್ಮಿ ಅಮೃತಾಪುರ ಅವರದು. ಇದನ್ನು ಮಕ್ಳಿಗೆ ತಿಳಿಸ್ಕೊಟ್ರೆ, ಮಕ್ಕಳು ಈ ಪದ್ಯವನ್ನು ಹಾಡಿದ್ರೆ ಅವ್ರಿಗೆ ಅರ್ಥ ಆಗುತ್ತೆ. ಅವರಿಗೆ ಒಂದು ಗಂಟೆ ಕುತ್ಕೊಂಡು ಕತೆ ಹೇಳ್ತೀವಿ ಅಂದರೆ ಅವರ ಅಟೆನ್ಷನ್ ಸ್ಪ್ಯಾನ್ ಅಂತಿದೆಲ್ಲ ಬಹಳ ಕಡಿಮೆ ಆಗಿಬಿಟ್ಟಿದೆ, ಅದನ್ನು ಕೇಳೋದೇ ಇಲ್ಲ. ಇಲ್ಲಿರುವ ಸುಂದರ ಸಾಲುಗಳು ಬಹಳ ಸುಲಭವಾಗಿ ಅವರಿಗೆ ಅಕ್ಷಯ ತೃತೀಯದ ಮಹತ್ವವನ್ನು ತಿಳಿಸಿಕೊಡುತ್ತವೆ.
ಪುಟ್ಟ ಸೊಂಡಿಲ ಗಣಪ ವ್ಯಾಸಮುನಿ ಉಲಿದ ಮಹಾಭಾರತ ಬರೆದು ವೈಶಾಖ ತೃತೀಯವನು ಅಕ್ಷಯ ಮಾಡಿದ ಗಣಪ, ಪುಟ್ಟ ಸೊಂಡಿಲ ಗಣಪ. ಕೃಷ್ಣನ ಕೃಪಾ ಕಟಾಕ್ಷ ವಿಸ್ಮಯ ಒಂದಗುಳಿನ ಪಾತ್ರೆ ಅಕ್ಷಯವಾದದು ಇದೇ ತೃತೀಯ. ದ್ರೌಪದಿಯ ಒಡಲೊಳಗಿನ ಕಳವಳಕೆ ಕಡಲಂತೆ ಪ್ರೀತಿ ಹರಿಸಿ ನೆಮ್ಮದಿಯ ಚಿತ್ತವನಿತ್ತ ಇದೇ ದಿನ ಅಕ್ಷಯ ತೃತೀಯ. ಬೆಂದು ಬಸವಳಿದ ಇಳೆಗೆ ತಂಪಾಗಿಸು ಬಾರೆ ಗಂಗೆ, ನನಗಾಗಿ ಅಲ್ಲ ಎಲ್ಲರಿಗಾಗಿ ಭೂಮಿಗಿಳಿಯೇ ಗಂಗೆ. ಒಡಲು ಕರಗಿ ನೀರಾಗಿ ಹರಿಯುವಂತೆ ತಪಗೈದ ಭಗೀರಥ ಅದೋ ಗಂಗಾವತರಣ. ಜಲ ಜಲ ಹರಿದು ಬಂದಳು ಗಂಗೆ ಇದೇ ದಿನ, ಜಲ ಜಲ ಹರಿದು ಬಂದಳು ಗಂಗೆ. ಕುಚೇಲ ಕೃಷ್ಣನ ಸ್ನೇಹದ ಲಿಂಗನ ಅವಲಕ್ಕಿಯ ಸಂಚಲನ ಸ್ವಾಭಿಮಾನಿ ಸುಧಾಮ ಏನನೂ ಬೇಡಲಾರ ಒಳಗಣ್ಣಲಿ ಅರ್ಥೈಸಿದ ಕೃಷ್ಣ ಹರಿಸಿದ ಸ್ನೇಹದರ್ಥದ ಮಹಾಪೂರ. ಸುಧಾಮನ ಜೀವನ ಅಕ್ಷಯ, ಸುಧಾಮನ ಜೀವನ ಅಕ್ಷಯ ಇದೇ ತೃತೀಯ ಅಕ್ಷಯ.
ಪುರಾಣ ಕಥೆಗಳು ಜೀವನ ಪೂರಕ, ನೆಮ್ಮದಿಯ ಬದುಕು ಸಾಗಿಸಲು ದ್ಯೋತಕ. ಬಂಗಾರದಂತಿರಲು ಬದುಕು, ಸೋಲಿಲ್ಲದ ಜೀವನ ಅಕ್ಷಯವಾಗಬೇಕೇ? ಕೃಷ್ಣನ ಅನುಕ್ಷಣ ನೆನೆಯಬೇಕು, ಕೃಷ್ಣನ ಅನುಕ್ಷಣ ನೆನೆಯಬೇಕು. ವಂಶಾವಳಿಗೆ ಆಧ್ಯಾತ್ಮ ಹರಿಯಬೇಕು, ರಾಮನಾಮವ ಹಾಡುತ್ತಿರಬೇಕು, ರಾಮನಾಮವ ಹಾಡುತ್ತಿರಬೇಕು. ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ.